Hi everyone, welcome to Knowledge Prapancha. In this video, World Geography information, ಸ್ವಾಭಾವಿಕ ಸಸ್ಯವರ್ಗಗಳು ಮತ್ತು ಅದರ ವ್ಯಾಪ್ತಿ, ಅದರ ವಿಶೇಷತೆಗಳು. ಅಮೆಜಾನ್ ಮಾದರಿ ಸಸ್ಯವರ್ಗಗಳು ಸಮಭಾಜಕ ವೃತ್ತದಿಂದ ಹತ್ತು ಡಿಗ್ರಿ ಉತ್ತರ ಮತ್ತು ದಕ್ಷಿಣದಲ್ಲಿ ಕಂಡುಬರುತ್ತದೆ. ವಿಶೇಷತೆ ನಿತ್ಯ ಹರಿದ್ವರ್ಣ ಮತ್ತು ಸೆಲ್ವಾಸ್ ಕಾಡುಗಳು. ಉಷ್ಣವಲಯದ ಹುಲ್ಲುಗಾವಲು ಸಸ್ಯವರ್ಗಗಳು ಸಮಭಾಜಕ ವೃತ್ತದಿಂದ ಉತ್ತರ ಮತ್ತು ದಕ್ಷಿಣದಲ್ಲಿ ಹತ್ತು ಡಿಗ್ರಿಯಿಂದ ಇಪ್ಪತ್ತು ಡಿಗ್ರಿ ಅಕ್ಷಾಂಶದ ನಡುವೆ ಕಂಡುಬರುತ್ತದೆ. ವಿಶೇಷತೆ ಸುಡಾನ್ ದೇಶದಲ್ಲಿ ಸವನ್ನ, ಗಯಾನಾ ದೇಶದಲ್ಲಿ ಲಾನಾಸ್, ಬ್ರೆಜಿಲ್ ದೇಶದಲ್ಲಿ ಕಾಂಪಾಸ್ ಎಂಬ ವಿವಿಧ ಹೆಸರುಗಳಿವೆ. ಮಾನ್ಸೂನ್ ಪ್ರದೇಶದ ಸಸ್ಯವರ್ಗಗಳು ಸಮಭಾಜಕ ವೃತ್ತದಿಂದ ಉತ್ತರ ಮತ್ತು ದಕ್ಷಿಣದಲ್ಲಿ ಹತ್ತು ಡಿಗ್ರಿಯಿಂದ ಇಪ್ಪತ್ತೈದು ಡಿಗ್ರಿ ಅಕ್ಷಾಂಶದ ನಡುವೆ ಕಂಡುಬರುತ್ತದೆ. ವಿಶೇಷತೆ ಗಂಗಾ ನದಿ ಮುಖಜ ಭೂಮಿಯಲ್ಲಿ ಸುಂದರ್ಬನ್ಸ್ ಕಾಡುಗಳು ಎಂದು ಹೆಸರು. ಉಷ್ಣವಲಯದ ಮರುಭೂಮಿ ಪ್ರದೇಶ ಸಸ್ಯವರ್ಗಗಳು ಸಮಭಾಜಕ ವೃತ್ತದಿಂದ ಉತ್ತರ ಮತ್ತು ದಕ್ಷಿಣದಲ್ಲಿ ಹನ್ನೆರಡು ಡಿಗ್ರಿಯಿಂದ ಇಪ್ಪತ್ತೇಳು ಡಿಗ್ರಿ ಅಕ್ಷಾಂಶದ ನಡುವೆ ಕಂಡುಬರುತ್ತದೆ. ವಿಶೇಷತೆ ಅತಿ ಹೆಚ್ಚು ಉಷ್ಣಾಂಶ, ಕಡಿಮೆ ಮಳೆ, ಸಸ್ಯವರ್ಗ ರಹಿತ ಪ್ರದೇಶ. ಮೆಡಿಟರೇನಿಯನ್ ಮಾದರಿ ಸಸ್ಯವರ್ಗಗಳು ಸಮಭಾಜಕ ವೃತ್ತದಿಂದ ಉತ್ತರ ಮತ್ತು ದಕ್ಷಿಣದಲ್ಲಿ ಮೂವತ್ತು ಡಿಗ್ರಿಯಿಂದ ನಲವತ್ತು ಡಿಗ್ರಿ ಅಕ್ಷಾಂಶದ ನಡುವೆ ಕಂಡುಬರುತ್ತದೆ. ವಿಶೇಷತೆ ಪ್ರಮುಖ ನಾಗರಿಕತೆಗಳ ಉಗಮಕ್ಕೆ ಕಾರಣವಾದ ವಾಯುಗುಣ. ಸಮಶೀತೋಷ್ಣ ವಲಯದ ಹುಲ್ಲುಗಾವಲು ಪ್ರದೇಶದ ಸಸ್ಯವರ್ಗಗಳು ಸಮಭಾಜಕ ವೃತ್ತದಿಂದ ಉತ್ತರ ಮತ್ತು ದಕ್ಷಿಣದಲ್ಲಿ ನಲವತ್ತು ಡಿಗ್ರಿಯಿಂದ ಐವತ್ತೈದು ಡಿಗ್ರಿ ಅಕ್ಷಾಂಶದ ನಡುವೆ ಕಂಡುಬರುತ್ತದೆ. ಉತ್ತರ ಅಮೆರಿಕದಲ್ಲಿ ಪ್ರೈರಿ, ಅರ್ಜೆಂಟೈನಾದಲ್ಲಿ ಪಾಂಪಾಸ್, ಸ್ಟೆಪೀಸ್ ಯುರೇಷಿಯಾದಲ್ಲಿ, ದಕ್ಷಿಣ ಆಫ್ರಿಕಾದಲ್ಲಿ ವೆಲ್ಡ್, ಆಸ್ಟ್ರೇಲಿಯಾದಲ್ಲಿ ಡೌನ್ಸ್ ಎಂಬ ಹುಲ್ಲುಗಾವಲುಗಳು ಕಂಡುಬರುತ್ತವೆ. ಶೀತ ಖಂಡಾಂತರ ಮತ್ತು ಟೈಗಾ ಸಸ್ಯವರ್ಗಗಳು ಉತ್ತರ ಗೋಳಾರ್ಧದ ಐವತ್ತೈದು ಡಿಗ್ರಿಯಿಂದ ಎಪ್ಪತ್ತು ಡಿಗ್ರಿ ಉತ್ತರ ಅಕ್ಷಾಂಶಗಳ ನಡುವೆ ಕಂಡುಬರುತ್ತದೆ. ವಿಶೇಷತೆ ಸೂಜಿಪರ್ಣ ಅಥವಾ ಟೈಗಾ ಎಂಬ ಬೇರೆ ಹೆಸರುಗಳಿವೆ. ಶೀತ ಮರುಭೂಮಿ ಮತ್ತು ಟಂಡ್ರಾ ಪ್ರದೇಶದ ಸಸ್ಯವರ್ಗಗಳು ಉತ್ತರ ಗೋಳಾರ್ಧದ ಎಪ್ಪತ್ತರಿಂದ ತೊಂಬತ್ತು ಡಿಗ್ರಿ ಅಕ್ಷಾಂಶಗಳ ನಡುವೆ ಕಂಡುಬರುತ್ತದೆ. ವಿಶೇಷತೆ ಉಷ್ಣಾಂಶ ತೀರಾ ಕಡಿಮೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.